ಮಂಗಳೂರು ಮಹಾನಗರ ಪಾಲಿಕೆಯ ಸಾಮಾನ್ಯ ಸಭೆಯಲ್ಲಿ ಗದ್ದಲ ಉಂಟಾಗಿದೆ. ಮೈಕ್ ಎಸೆದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ವಿರೋಧ ಪಕ್ಷದ ಸದಸ್ಯರು. ಇತ್ತೀಚೆಗೆ ನಗರದಲ್ಲಿ ಕಾಂಗ್ರೆಸ್ ನಡೆಸಿದ ಪ್ರತಿಭಟನೆ ವೇಳೆ ಬಸ್ಸಿಗೆ ಕಲ್ಲು ತೂರಾಟ ನಡೆಸಿದ ವಿಚಾರವಾಗಿ ಪರಸ್ಪರ ವಾಗ್ಯುದ್ಧ ನಡೆದಿದೆ. ಪ್ರಕರಣದಲ್ಲಿ ಮಾನಪ ನಾಮನಿರ್ದೇಶಿತ ಸದಸ್ಯ ಭಾಗಿಯಾದ ಹಿನ್ನೆಲೆಯಲ್ಲಿ ಆತನ ಸದಸ್ಯತ್ವ ರದ್ದು ಮಾಡುವಂತೆ ಮಾನಪ ಆಡಳಿತ ಪಕ್ಷದ ಸದಸ್ಯರು ಬೇಡಿಕೆಯನ್ನು ಇಟ್ಟಿದ್ದರು. ಈ ವಿಚಾರವಾಗಿ ಬೇಡಿಕೆಯ ವಿರುದ್ಧ ವಿರೋಧ ಪಕ್ಷಗಳು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿ ಮೈಕ್ ಎಸೆದು ಪ್ರತಿಭಟನೆಯನ್ನು ಮಾಡಿದರು.
ನೀವು ಯಾಕೆ ಬಾವಿಗೆ ಬಂದಿರಿ? ಗಲಾಟೆ ಮಾಡ್ಲಿಕ್ಕೆ, ನಮ್ಮ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಬಂದಿದ್ದೀರಿ ನೀವು. ನಮ್ಮ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಬಂದಿದ್ದೀರಿ. ನಮ್ಮ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಬಂದಿದ್ದೀರಿ. ನಮ್ಮ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಬಂದಿದ್ದೀರಿ ನೀವು. ಹಕ್ಕು, ಪ್ರತಿಪಕ್ಷದವರ ಹಕ್ಕು. ಬಾವಿಗೆ ಬಾವಿಗೆ ಆಡಳಿತ ಪಕ್ಷದ ಸದಸ್ಯರನ್ನ ಮೇಲೆ ಇಳಿಸಿ ನಮ್ಮ ಮೇಲೆ ಹಲ್ಲೆಗೆ ಬಂದಿದ್ದಾರೆ.
ಬಾರಿ ಇಷ್ಟನಾ ಅಂತಲ್ಲ ಇನ್ಕಮ್ ಟ್ಯಾಕ್ಸ್.
ಪದ್ಧತಿಯನ್ನು ಚೇಂಜ್ ಮಾಡಲು ಬಿಡುವುದೇ ಇಲ್ಲ.